ಕೈ ಮುಗಿತೀನಿ ಮಂದಿ. ಅಪ್ಪಿ, ನಿನಗ ಡೇರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನಿ.
ಸಂಡೆ ನಮ್ಗ ತಿಂಡಿ ಹೇಳಕತೈತಿ ಇಲ್ಲಿ. ಆ ಡೈರಿ ಮಿಲ್ಕ್ ಚಾಕ್ಲೇಟ್ ತಿಂತೈತನ ಅದು. ಈಗ ನಾ ಗಪ್ ಮಾಡ್ತೀನಿ ನೋಡು. ಅಪ್ಪಿ, ನಿಂಗೊಂದು ಲೆಗ್ ಪೀಸ್ ಹಾಕ್ತೀನಿ ಗಪ್ಪ. ಹೆಂಗೆ ಅಣ್ಣ ಮಾಸ್.
ಅವನು ಅದಕ್ಕೆ 220 ರೂಪಾಯಿ ಕೆಜಿ ಆಗತ್ತ ಅದು. ನಿಮ್ಮ ಅವ್ರು ನಿಮ್ಗೆ ಯಾಕೆ ಲೆಗ್ ಪೀಸು? ಬಾಲ ಬಾಯಾಗ ಇಟ್ಕೊಂಡ ನಿಮ್ಮ ಗಪ್ಪ ಆಡ್ತೀನಿ, ಗಪ್ಪ ಆಡ್ತೀನಿ. ಅಪ್ಪಿ, ನಿನಗ ತನ್ನಂದ ಹಾಲು ಕುಡಿಸ್ತೀನಿ, ಗಪ್ ಗಪ್.
ಸುಮ್ನಿಂದ್ರ ಪಾಂಡ್ರಪುರ ಪಿಂಡ್ರಿಕೆ. ನಾ ಹೆಂಗಾರ ಮಾಡಿ ಗಪ್ ಮಾಡ್ತೀನಿ. ಹಾಲು ಕುಡ್ತೀನಿ, ಗಪ್ಪ ಆಗಿಬಿಡ್ತೀನಿ ಅದು. ಸುಮ್ಕಿರೋ, ನಾ ಗಪ್ ಮಾಡ್ತೀನಿ. ಅಪ್ಪಿ ಚಿನ್ನು, ನಿನಗೊಂದು ಮೆಕೆನ್ ಡೌಸ್ ಕುಡಿಸ್ತೀನಿ ಗಪ್ಪ. ಹಿಂಗೆ
ಮ್ಯಾಕೆಂಟೋಸ ಇದೇ ಬ್ರ್ಯಾಂಡ್ಲಿ ಮಗ ತನ್ನ ಬ್ರ್ಯಾಂಡ ಹೇಳವ ಅವ.
ಹೊಸ ಬ್ರ್ಯಾಂಡ್ ನಮ್ದಿದು.
ಅವ್ರು ನಿಮ್ಗ್ಯಾಕೋ ಜಾಸ್ತಿ ಎದಿಗೋತ ಗಪ್ಪ ಗಪ್ಪ ಅಂತೀನಿ.
ಸುಮ್ಮನೆ ಮರ ಗಪ್ಪ ಆಗ್ತದೆ. ಏ ಗಪ್ಪ.
ನಾ ಮಾಡ್ತೀನಿ, ನಾ ಮಾಡ್ತೀನಿ. ಅಪ್ಪಿ ಅಪ್ಪ, ಹಂಗೆಲ್ಲ ಮಾಡ್ಬಾರ್ದು, ಮಂದಿ ಹೇಳ್ತಾರ. ಹ್ಞೂ, ನಿಮ್ಮ ಅಪ್ಪನ ಹೊರಗೆ ಕಳಿಸ್ತೀನಿ ಗಪ್ಪ.
ಆ ಎಂತ ಫಿಗರ್ ಎಲ್ಲೋ ಜಿರಾಕ್ಸ್ ಮಾಡ್ತೀವಿ ಹೋತಂದೆ.
ಎಲ್ಲೆಲ್ಲಿ ಪ್ರಿಂಟ್ ಹಾಕಿಲಿ
ನಾ ಪ್ರಿಂಟ್ಲಕ್ಕಿನ
ನಿಮ್ಮ ಅಪ್ಪನಲ್ಲಿ ಸುಮ್ಮತ್ತಲ್ಲ ಹಂಗಿಲ್ಲ.
ಅಂದ್ರೆ ಅದಕ್ಕೆ ನಾನ
ಅದು ಕರೆ.
ನೋಡಿ ತಂಗಿ ಬಂದ್ಲು
ನಾಯಿ ಭಾಷೆ
ಅಂದ್ರೆ ನಾ ಎಲ್ಲೆ?
ನಾನು ಅವನ್ನ ಹುಡ್ಕೋನು. ಕರಿ ಕರಿ ಕರಿ.
ಹಾ ಕಲ್ಲ ಮಳೆ ಏ ಮಳೆ
ಏ ಮಾತಾಡಿ ಏನ್ ತಲೆಗೆ ಬಾಳೆ ಬಾಳೆ ಮಗನ ಬಾಳೆ ತೇಕೊಚ್ಚಿನ ಮಾತಾಡ್ತಿ. ಸಂಸ್ಕೃತ ಕಲ್ಸಿಲ್ಲ ನಿಮ್ಮ ಮನ್ಯಾಗ?
ಏನು ಗುರು ಗುರು ಗುರು
ನಾ ಯಾರು? ಆ ಗುರು ಇಲ್ಲವ್ರ ಏನಕ್ಕಲ್ಲ ಹಂಗ ಕರಿ.
ನಿಮ್ ಗುರು ಇಲ್ಲವರು. ಓ ನನ್ನ ಗುರುವಿಲ್ಲ ತಾಯಿ.
ಹ್ಮ್ ಬಾ, ನಿನ್ ಮಗ ಬಂದಾನ, ಹಾಲು ಕುಡಿಸ್ಬಾಳ. ನಮ್ಮವ್ವ ಅದಕ್ಕೆ
ಹ್ಞೂ, ನಾನು ನಿಮ್ಮ ಅಪ್ಪನು.
ಏ ಯಾವ ಯಾವ ಬೋಸುಡಿ ಮಕ್ಕಳು ಒಯ್ದೊಂದೆ ಹೊತ್ತಲು ಹೊತ್ತಾಗಲಿ ನಿಮಗ ಬಾಯಿ ಮುಚ್ಕೊಂಡು ಹೋಗಿರ್ನೇ ನಾವು ಕಾಲಿಗೆ ತಗೊಂಡು ಬೆನ್ನ ಹತ್ಲ ನಿಮಗೆ.
ಯಾರ ಇಲ್ಲ ಮೊನ್ನೆ ಯಾರ ನೀನು?
ಏ ನೀ ಯಾರ್ಲಿ?
ನಾ ನಿಮ್ಮ ಅವನ್ ಗಂಟ್ಲೆ.
ನಮ್ಮ ಅವ್ರ ಗಂಡ ಅಂದ್ರೆ ನಿನ್ನ ಪಿಂಡನ ಇಡ್ತಾನ ಮಗನ.
ಈಗಲೇ ತಂಡಿಗೆ ಬ್ಯಾಸಿಗೆ ಹಿಂದ್ಗೆ ಬರಕತ್ತಿಯಲ್ಲ.
ಯಾವಲೇ ಜೂನಿಯರ್ ವಜ್ರ ಮುನಿ ಮಾತಾಡ್ದಂಗ ಮಾತಾಡ್ತದ.
ಮಳೆ ಗಂಡ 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 ಅಂಡ ಅಂಡ.
ನಾ ಹೊಕ್ಕಿನಪ್ಪ, ನಾ ಹೊಕ್ಕಿನ ಒಲ್ಲೆ.
ಪೋಕ್ ಪೋಕ್ ಮೇಂಟೈನ್ ಮಾಡ್ಲಿ ಗುರು ನೀನು.
ಏ ಬೋಸಡಿಕೆ, ಅಕ್ಕಿ ಗುರು ಯಾರು, ಗುರುತಿನ ಗುರು ತಾಯಿ ಯಾರು, ಗುರುವಿನ ತಾಯಿ ಯಾರು? ಮಾಳೆ ಅಂತ ಕರಿ ಚಂದ.
ಮಳೆ ಏ ಮಳೆ
ಇವ್ರು ಯಾಕ್ರಿ ನಾಯಿ ಕುಂದ್ರ ಜಾಗದಾಗ ಹೋಗ್ ಕುಂತಾರಲ್ಲ?
ಅಕ್ಕದವ ಸೀಸನ್ ಬಾಳ ಆತಂತ ಒಂದು ಚಾರ್ಜ್ ಎಲ್ಲ ಖಾಲಿ.
ಏಕ ಇಟ್ಟು ಜಲ್ದಿ?
ನಮ್ನೇನ್ ನಾಯಿ ಮಾಡಿರ್ಲಿ. ಏಲ ಮೋಹ
ನಂದು ಬಂದಿಲ್ಲ.
ಬರ್ತೈತಿ ತಡಿ, ಸುಡುತ್ತಿದೆ ವಿರಹ.
ಕಾಲ್ಮರಿಗಜ್ಜ. ಮಗನ ನಿಂದ ಬಯತೆ ನಂದು ಒಂದ ವಯಸ್ಸಿನಿಂದ ಒಂದರ ಗೆಳೆ ಬಿಟ್ಟಿವಿ.
ಏನು ನಂದು ಬಂದೈತಿಲ್ಲ, ಬೈಕೋತ ಹೋಗ್ನಿ, ನಂದು ಬಂದೈತಿಲ್ಲ.
ಲೇ ಎಕ್ಕಚಿತ ಒಂದ್ ಹೆಣ್ಣಿನ ಸಂಬಂಧ.
ಈಗೇನು
ಲೇ ನಾವು ದೋಸ್ತಿ ದೋಸ್ತಿ ಆಸ್ತಿ ಆಸ್ತಿ. ನಂದು ಅಂದ್ರೆ ನೀ ಕೊಡ್ತಿದ್ದೆ, ನೀನು ಬೇಕಂದ್ರೆ ನಾ ಕೊಡ್ತಿದ್ದೆ.
ಬೆಂಕಿ ಹಚ್ಚದಕ್ಕ
ಜೀವ ಲೇ ಜೀವ.
ಜೀವಕ್ಕ ಇದು ಜೀವನ ಯಾವ ನೋಡ್ಕೊಲ್ಲ, ಎಡ್ಡೆಡ್ಡಾಗಿ ಹೋಗಿ ಅದ್ರಾಗ.
ಏನು ನಂದು ಅವ್ರ ಅಕ್ಕ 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 ಅಕ್ಕ.
ಅಕ್ಕ ನಿಮ್ಮ ಅಕ್ಕ ಇಲ್ಯಾಕ ಬರ್ತಾಳ?
ನಮ್ಮ ಅಕ್ಕ ಅಲ್ವೋ ಅವ್ರ ಅಕ್ಕ.
ಹ್ಞೂ ಮಗ ಅಲ್ಲಿ ಹೋಗ್ಯಾನವ, ಹ್ಞೂ ಅಲ್ಲಿಗನವ.
ಅಲ್ಲಿ ಯಾಳ ಕಾಲ ಗುಡ್ಡದ ಮೇಲೆ.
ನಾನು ಕೇಳ್ತೀನಿ, ನೀ ಪೋತ್ ಮೇಂಟೈನ್ ಮಾಡೋ ಬೋಸಡಿಕೆ
ಆಟೋ ಪೆಂಡ್ರಿಕೆ.
ಮಾಲು, ಇಟ್ಯಾಕೆ ಲೇಟ್ ಮಾಡಿದೆ?
ಆ ಒಳ್ಳೆ ಕೆಲಸ ಮಾಡಾಕತ್ತಿದ್ನಿರಿ, ಮತ್ತೆ ನೀವು ಬರಾಕತ್ತೀರ ಅಂದ್ಮೇಲೆ ಮತ್ತೆ ವ್ಯವಸ್ಥೆ ಮಾಡಿ ಇಡ್ಬೇಕಲ್ರಿ ನಾನು.
ನಾ ಏನ್ ಬರ್ಲಾ?
ನಾನು ಬರ್ತೀನಿ.
ಹೊಂಟ್ರಲ್ಲ.
ಅಲ್ಲ, ಯಾಕಲ್ಲ ಇವತ್ತು ಎಡಗಡೆ ನಾಡಕತ್ತೈತಿ.
ಅಲ್ಲ, ಅದು ಏನ ವ್ಯವಸ್ಥೆ ವ್ಯವಸ್ಥಾನ
ಅಯ್ಯೋ, ಅದ ನೀವು ಪ್ರಸಾದ ಸೇವೆ ಗದಿ ರೆಡಿ ಮಾಡ್ಬೇಕು, ಕಂಬಳಿ ಗಿಂಬ್ಳಿ ಹಾಸ್ಬೇಕು.
ಹಿಂಗ ಮಾಡ್ತಾನ ವ್ಯವಸ್ಥೆ.
ಕಂಬಳಿ ಕಂಬಳಿ ಹಸಿಗಟ್ಲಿ ಮಾಡ್ತಾ ಹೇಗೆ ಅಂತ ಕ್ವಾಲಿಟಿ ಸ್ವಾಮಿಗಳು ನಾವು ಅಲ್ಲ.
ಮತ್ತ
ಒಂದು ಹರಕ ತಟ್ಟ ಹಾಸಿದ್ರು ನಡೀತದೆ.
ಹೌದಾ?
ಅಟ್ಟ ಬರ್ಗೆಟ್ಟು
ಏ 5 ಮಿನಿಟ್ಕ ಕೇಲ್ ಕತಮ್ ನಾಟಕ ಬಂದ್. 5 ನಿಮಿಷ ಕೆಲ್ಸಕ್ಕೆ ಯಾಕೆ ಕಂಬಳಿ ಹಾಸ್ತಿ?
ಬ್ಯಾಡಂದ್ರೆ
ನೀವು ಮಾನ್ಯ ಬರೀ ಪೇಪರ್ ಮ್ಯಾಗ ಮುಗಿಸು ಬಂದ
ಏನದು?
ಪೂಜೆ.
ಓಹೋ, ಬ್ಯಾಡಂದ್ರೆ ಹೆಂಗಂದ್ರ?
ಹ್ಮ್ ಹ್ಮ್
ನಂದು ಬಂದಿಲ್ಲ.
ಕೇಳ್ತೀನಿ, ನೀ ಪೋತ್ ಮೇಂಟೈನ್ ಮಾಡು ಬೋಸಡಿಕೆ.
ಕೇಳು ಕೇಳು
ಹಾ ಮಾಲು,
ಆಯ್ತು ಹೇಳು ಪಿಂಡ್ರಿಕೆ.
ಆ
ನಿಮ್ಮ ಅಕ್ಕನ್ ಅದ ಹೆಸರೇನಂದೆ?
ನಮ್ಮ ಅಕ್ಕನ ಹೆಸರ್ಯಾ ನುಂಗೋರಿ.
ಯಾರು ನುಂಗ್ಯಾಳು ಯವ್ವ?
ಯಾರನ್ನ ಯಾಕೆ ನುಂಗ್ತಾಳ್ರಿ? ಆಕಿ ಗಂಡ ಡೈಲಿ ಕುಡಿದು ಬಂದು ಹೊಡೆವ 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 ಹೊಡೆವ, ಹಿಂದು ಹೊಡೆವ ಮುಂದು ಹೊಡೆವ, ಹಿಂದು ಹೊಡೆವ ಮುಂದು ಹೊಡೆವ.
ಅರ್ರೆ ಇಸ್ಕಿ ಮಾಕ, ಇಂಥ ಬ್ಯಾಸಿಯಾಗ ಎಡ್ಡೆಡ್ ಬರ್ತಕ್ ತಾಳಲ್ಲಕಿ, ಗಣಗಟ್ಟುಳಿರ್ಬೇಕಿ ಅಲ್ಲ.
ಗಟ್ಟು ಖರೆ ರೀ.
ಕೇಳಿದೇನ ಕೇಳಿದೇನ?
ಕೇಳಿಲ್ಲಪ್ಪ.
ಗಂಡ ಬರಾವಂತ ಕುಡಿಯಾವಂತ ಹೊಡ್ಯಾವಂತ, ಹಿಂದ ಹೊಡ್ಯಾವ ಮುಂದ ಹೊಡ್ಯಾವ ಹಿಂದ ಹೊಡ್ಯಾವ. ಆಕಿ ಪರ್ಕಾರ ರೇಟ್ ಗಟ್ಟಿರ್ಬೇಕು. ಪ್ರಕೃತಿ ಪ್ರಕೃತಿ ಎಟ್ಟು ಗಟ್ಟಿರ್ಬೇಕು ಅನ್ನಕತ್ತಿ ಸುಮ್.
2 ದಿವಸ ಅಂತ ತಡ್ಕೋತಾರ ಹೊಡಸ್ಕೊಂಡು ಹೊಡಸ್ಕೊಂಡು.
ಹಾ ಹಾ
ಆಕಿಗೂ ಭಾಳ ರಗಡಾಗ್ಬಿಟ್ಟಿತ್ತು ಹೊಡಸ್ಕೊಂಡು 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 ಹೊಡಸ್ಕೊಂಡು.
ಹಾ.
ಒಂದ್ ದಿವಸ ಅವನು ಬರಬ್ರಿ ಕುಡಿದು ಬಂದಿದ್ದ, ಮಕ್ಕೊಂಡ. ದೊಡ್ಡದಿಂತ ಕಲ್ಲು ತಗೊಂಡೋಗ ಅವನಿಗೆ ತಲಿ ಮೇಲೆ ಹಾಕಿ ನುಂಗಿದ್ಲು. ನುಂಗಿ ನೀರು ಕುಡಿದ್ಲು, ನುಂಗವ ಅಂತ ಹೆಸರು ಬಿತ್ತು.
ಶಿಷ್ಯೋತ್ತಮ ಅವ್ರ ಅಕ್ಕ ಆಲ್ರೆಡಿ ಒಂದು ವಿಕೆಟ್ ಹಾರ್ಸ್ಯಾಳ.
ನೆಕ್ಸ್ಟ್ ನಾವ ಏನು
ಮುಂದಿನ ಪಾಳೆ
ನಂದ.
ರೆಡಿ
ಅವಳು ನನ್ನ ನೀಗಿರ್ಸಿದ್ರೆ, ಅವಳನ್ನು ನಾನು ಬಗ್ಗಿರ್ಸಿದ್ರೆ
ಒಬ್ಬ ಡೇರಿಂಗ್ ಡೇರಿಂಗ್, ಒಬ್ಬ ಡೇರಿಂಗ್ ಅದ
ಕಾಲ್ ಹೊಡೆದಿಲ್ಲ ಒಂದ್ ಕೈ
ಎಲ್ಲ. ಅವ ಗಟ್ಟಿ ಅದಾನಂತ. ಅದು ನಿಮ್ಮ ಅಕ್ಕನ ಕರಿ.
ಹಾ ಕರೀಲಿರ.
ಜಲ್ದಿ ಅರ್ಜೆಂಟ್ ಐತಿ.
ಏ ಅಕ್ಕ, ಬೇ ಅಕ್ಕ,
ಏನ್ರಿ ತಂಗಿ?
ನನ್ನ ಗಾಡಿ ಬಿಟ್ಟು ಒಂದು ಪುಣ್ಯ ಮಾಡಿ ನೀವು.
ಏನ್ ಮಾಡಾಕತ್ತಿ ಬೇ ಅಕ್ಕ?
ಅಯ್ಯ ಏನ್ ಬೇ ತಂಗಿ, ಈಗರ ಬಾಂಬೆಯಿಂದ ದಂಧ ಮುಗಿಸ್ಕೊಂಡ್ ಬಂದ್ ಸುಸ್ತಾಗಿ ಕುಂತೀನಿ.
ಲೇ ಶಿವ ಶಿವ ಶಿವ, ಆಕಿ ದಂಧ ಮಾಡ್ತಾಳಂತೆ.
ದಂದ ಮಾಡು ಪೀಸ್ಲಿ.
ಏಯ್ ಏನ್ ತಿಳ್ಕೊಂಡ್ರಿ ನೀವು?
ಏನು
ಏ ನಿಮ್ಮ ಅಕ್ಕಿ ಸೀರೆ ವ್ಯಾಪಾರ ಮಾಡ್ತಾಳ, ಅದಕ್ಕ ನಾವು ದಂದ ಅಂತೀವಿ.
ನಿಮ್ಮವ್ರು ಯಾರನ್ನಾರ ಹಗಲಿ ಜನ್ಮ ಹೊಡೆದ್ರಿ ದಂದ ಅಂತಾರ ಅವಕ್ಕ.
ಯಾಕ ಮತ್ತಿನ್ನೇನಂತಾರ?
ಉದ್ಯೋಗ ಕೆಲಸ ಅನ್ರಿ.
ನಾವು ಹಳ್ಳ್ಯಾಗಿನ ಮಂದಿ, ನಮಗ ಅವೆಲ್ಲ ಉದ್ಯೋಗ ಉದ್ಯೋಗ ಎಲ್ಲ.
ಅವ್ ದಂದ ಅಂದ್ರೆ ಬೇರೆ ಅರ್ಥ ಆಕೈತಿ. ದಂಚಿಗೆ ಡಂಗ್ ಡಂಗ್ ಪಂಪ್ ಟೋಲ್ ಗೇಟಿಂಗ್ ನಿಂತು 50 ರೂಪಾಯಿ ದೇ ಮಾಮ. ನಿಂದು ಲಕ್ ಬಾರಿ ಐತಿ.
ಬಿಡೋದ ಬೇಡನ
ಬರೋಬ್ಬರಿ ಐತಿ, ಬರೋಬ್ಬರಿ ಐತಿ.
ಹೆಂಗಂತಿ?
ನಾವು ಸುದ್ದಿದ್ರ ನಮಗ್ ಸುದ್ದಿದ್ದು ಸಿಗ್ತಾವ. ನಾವು ಸೆಕೆಂಡ್ ಹ್ಯಾಂಡ್ ಅದೇವಿ, ನಮ್ಗೇನ್ ಫಸ್ಟ್ ಹ್ಯಾಂಡ್ ಸಿಗ್ತಾವ? ಇರ್ಲಿ ಅದು ನಿಮ್ಮ ಅಕ್ಕನ ಕರಿ ಕರಿ ಕರಿ.
ಹಾ ಏಯ್ ಅಕ್ಕ,
ಅಯ್ಯ ತಂಗಿ, ಇರ ಸ್ವಲ್ಪ.
ಯಾಕ?
ಆ ಸೇಡ್ಜಿ ಬೇರೆ ಮುಂದ ಕುಂತಾನ, ಅವಂಗ ಸೀರೆ ಬಿಚ್ಚಿ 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 ತೋರ್ಸಾಕತ್ತೀನಿ.
ಹಾ
ಆಲ್ರೆಡಿ ಒಳಗ್ ನಿಮ್ಮ ಪಾಳೆ ಹಚ್ಚಲ್ಲ, ನಿನ್ನ ಪಾಳೆ ಬರುದಿಲ್ಲ.
ಸೇಡ್ಸಿ ಹಾಕಿ ಹೊತ್ನ್ಯಾಗ ಬಂದು ಒಳಗೆ ಹೋದ್ರೆ ಜಲ್ದಿ ಬರಂಗಿಲ್ಲೋ. ಲೇ ಹಲಿಗೆ ತೊಗೊಂಬಾಲೆ. ಯಾವ ನನ್ನೊಂದ ಹೇಳಿದ್ರು
ಮತ್ ನೀ ಅಲ್ಲಿ ವರ್ಣಿ ತೋರಿಡಿ, ಮತ್ತೆ ಅದನ್ನ ಹೊತ್ತಿ ಹೊತ್ತಿ ಹೇಳಕತ್ತಿಲ್ಲ, ಮನಸ್ಸು ಬಾರ ಹಂಗ.
ಈ ಹೊತ್ತಿಗೆ ಶೀಟ್ಸಿ ಯಾಕೆ ಬಂದ?
ಥೋ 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 ಥೋ, ಏನ್ ತಿಳ್ಕೊಂಡ್ರಿ?
ಕೇಳ್ತೀನಿ.
ಏನು?
ಮಾಡು.
ಹ್ಮ್.
ಟೋಕನ್ ಕೊಡ್ತಿರೋ ಹೆಸರು ಬರ್ಕೋತಿರೋ?
ಎದಕ್ಕ?
ಮತ್ತೆ ಶೇಡ್ಜಿ ಅದನ್ನತ್ತ ಒಳಗೆ ಟೋಕನ್ ಕೊಡು, ಅಲ್ಲಿ ಕೂತಿರ್ತೇವೆ ಗುಡ್ಡದಾಗ.
ಹಾ, ಅವ ಇದ್ರ.
ಅದು 27 28 ಹೋದ್ರು ಓಡಿ ಬಂದ್ಬಿಡ್ತೀವಿ.
ಏಯ್, ಏನ್ ತಿಳ್ಕೊಂಡ್ರಿ ನೀವು?
ಶೇಡ್ಜಿ ಒಳಗದಾನ.
ಥೋ, ನಿನ್ನ ಶೇಡ್ಜಿ ನಮ್ಮ ಮಗಳ ಮದುವೆ ಐತಿ, ಹಂಗಾಗ ಅವ ಸೀರೆ ನೋಡಕ ಖರೀದಿ ಮಾಡಕ ಬಂದಾನ. ಹಂಗಾಗಿ ನಮ್ಮ ಅಕ್ಕ ಒಳಗ ಬಿಚ್ಚಿ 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 ತೋರ್ಸಕತ್ತ.
ಕೇಳಿದಾನ ಬರ್ಬೋದ ತೋರಣ ಜೀವನ.
ಬಿಚ್ಚಿ ಬಿಚ್ಚಿ ಎಲ್ಲ ತೋರ್ಸನ ಈಗ. ಮತ್ತೆ ನಾವ್ ಒಳಗೆ ಹೋದಾಗ ನಾ ಇನ್ನ ನೋಡಿಲ್ಲ ಬರ್ಬಾರ್ದವ. ನೋಡ್ತೇನೆ.
ಬೇಡ, ನಾ ಇಲ್ಲೇ ನೋಡ್ತೀನಿ.
ಮಾಡು.
ಹಾ.
ನಿಮ್ಮ ಅಕ್ಕನ ಕರಿ ಕರಿ ಕರಿ.
ಹಾ. ಏ ಅಕ್ಕ, ಬಾ ಬೇ ಅಕ್ಕ, ಈ ಸಾಂಗ್ಗಳು ಅರ್ಜೆಂಟ್ ಮಾಡಕತ್ತಾರ.
ಏ ತಂಗಿ, ಈ ಸ್ವಾಮಿಗಳು ಬಂದಾರ ಅಂತ ಹೇಳ್ದಲ್ಲ, ಅವ್ರು ಸಣ್ಣವ್ರದಾರ ಏನು ದೊಡ್ಡವ್ರದಾರ?
ಹಾ. ನಿನಗ ಏ, ಏನ್ ಹುಡ್ಕಾಕತ್ತೀರಿ?
ಎಳಗ್ ತೊಂಬಾಕಿನ ಮಿಂಟಿನ ಎಳಗ್ ತೊಂಬ ಕುತ್ತಿಗೆ ಕಾಲಿಟ್ಕೊಂತೀನಿ ಆಕಿನ.
ಏನ್ ಮಾಡಾರ ಅದಾವ?
ಏನ ಆಟ ಹಚ್ಚಲ್ಲ?
ಎದಕ್ಕ?
ಸ್ವಾಮಿಗಳು ಬಂದಾರ, ಗಿಡಕ್ಕದರ, ತಳಗದರ, ಸ್ಮಾರ್ಟ್ ಅದರ, ಕಾಡದರ, ಮೀಸಿದವ, ಗದ್ದದವ. ಅದು ತೊಗೊಂಡು ಏನ್ ಮಾಡ್ತಾಳಕಿ?
ಏ ನಿಮಗೆ ಬರ್ತಿಲ್ಲ.
ಬಾನಲ್ಲಿ ಬಂದು ಅಪ್ಪರ್ಕೊಂಡ್ ಬೀಳಕ್ ಬರಂಗಿಲ್ಲ. ಅದು ಕಾಲಿಗೆ ಬಿದ್ರೆ ಆಶೀರ್ವಾದ ಮಾಡಕ್ ಬರಂಗಿಲ್ಲ. ಕಾಲ್ ಮುರ್ಲಿ ಹೊಡಿತಿದ್ಲು ನೋಡಿ ಈಗ.
ಕರೆಕ್ಟ್, ಸುಮ್ಮನೆ ಹೋಗ್ತಾ.
ನಾವು ನಿಮ್ಮ ಅಕ್ಕಗೆ ಸಾಕಾಸ್ ಬಂದ್ ನಡೀತೈತಿ. ಕರಿ ನಿಮ್ಮ ಅಕ್ಕನ ಕರಿ.
ಏ ಅಕ್ಕ, ಎಷ್ಟೊತ್ ಮಾಡ್ತಿ ಬೇ ನೀನು?
ತಂಗಿ, ಒಲಿ ಒಳಗಿನ ತಗೊಂಬರ್ಲ, ಒಲಿ ಮ್ಯಾಗಿನ್ ತಗೊಂಬರ್ಲ, ನಮ್ಮ ಮೂಲ್ಯಾಗಿಂದ ತರ್ಲ?
ಹಾ.
ನಾನು ಮರ್ತಿದ್ದೆ, ಮಠದಾಗ ಕಸನ ಹುಡುಗಿಲ್ಲ. ನಾವು ಹೋಗಿ ಕಸ ಹುಡುಕ್ತೀನಿ, ನೀ ಕಡಿನ ಕಾಗ ಮುಗಿಸ್ಕೊಂಡ್ ಬಾ.
ಇಲ್ಲ ಇಲ್ಲ, ಇಬ್ರು ಮುಗ್ಸೊಂಡ ಹೋಗೋಣ. ನೀ ಕಸ ಹೊಡಿತೀನಿ, ನಾ ತಂದು ಚೆಲ್ತೀನಿ ಅಂತ.
ನಾವೇ ಬಂದಿಲ್ಲೋ. ಕೇಳ್ತೀನಿ ಮಾಳು, ಇದೇನು ಇದು ಒಲಿ ಮೇಲಿಂದು ಮೂಲ್ಯಾಂದು ಒಳಗಿಂದು?
ಹಾ. ಅಯ್ಯ, ಗೊತ್ತಾಗ್ಲಿಲ್ಲ ನಿಮಗ? ಒಲಿ ಮ್ಯಾಲಿಂದ ಅಂದ್ರ ಶಾಂಗಿ ಕಾಯ್ಸಕಿಟ್ಟೇನ್ರಿ.
ಶಾವಿಗೆ.
ಹಾ.
ಬಸ್ ಓ ಪಾಯಸ.
ಪಾಯಸ ಪಾಯಸ. ಹಾ.
ಇನ್ನು ಒಲಿ ಒಳಗಿಂದು?
ಒಲಿ ಒಳಗಿಂದ ಅಂದ್ರ ತುಪ್ಪ.
ಓ ತುಪ್ಪ ತುಪ್ಪ.
ಹಾ.
ಓ ಬೆಣ್ಣೆ ತುಪ್ಪ.
ರಘುವೀರ್ ದೇಸಾಯಿ ತುಪ್ಪ.
ಇಲ್ಲ.
ಹಾಯ್ ಗೆಳೆಯರೇ, ನೇಕಿ ಬಿಡು. ಒಂದ್ ಮೂಲ್ಯ ಅಂದ್ರ
ಇನ್ನು ಮೂಲ್ಯಾಗಿಂದ ಅಂದ್ರ ಗೋಧಿ ಹುಗ್ಗಿ. ನಾನು ನಮ್ಮಕ್ಕ ಬರೋಬ್ಬರಿ ಮಾಡಿಟ್ಟೇವಿ.
ಏನು?
ಇದು ನನ್ನ ಗಂಡ ಇದ್ದಿದ್ದಂದ್ರ ಒಂದು ಇಷ್ಟ ಆಕಿತ್ತ, ನಮ್ಮಿಬ್ಬರ ಪರ್ಸನಾಲಿಟಿಗೆ ಒಂದು ಇಷ್ಟ ಆಗೈತಿ.
ಹುಗ್ಗಿ ಹುಗ್ಗಿ ಮಾಡ್ಯಾರ.
ನೀ ತಿನ್ ಹುಗ್ಗಿ. ಹುಗ್ಗಿ ಹಿಂಗ ಮಾಡ್ತಾರ, ಹಿಂಗ ಮಾಡೋದು ನೋಡಿ ನಾನು ಹಿಂಗ. ಕಲರ್ ಯಾವ್ದು ಹಾಕಿರಿ?
ಆ ನಮ್ದು ಏನಿದ್ರು ನ್ಯಾಚುರಲ್, ಕಲರ್ ಗೆಲ್ಲರ್ ಮಿಕ್ಸ್ ಮಾಡಂಗಿಲ್ಲ ನಾವು.
ಕಲರ್ ಯಾವ್ದು ಹಾಕಿರಿ? ಹಾ,
ಅಯ್ಯ ಹೌದಪ್ಪ, ಒಟ್ಟ ಕಲರ್ ಮಿಕ್ಸ್ ಮಾಡ.
ಇವ್ರದೊಂದು ಪ್ರಕೃತಿನ ಬೇರೆ ಇದ್ದಂಗೆ. ಕಲರ್ನು ಹಾಕ್ಯಾರ, ಮೇಂಟೈನು ಮಾಡ್ಯಾರ. ಮತ್ತು ಕಾಜು ಗೋಡಂಬಿ ದ್ರಾಕ್ಷಿ ಏನಾರ ಹಾಕಿರನು
ನಾ ಹಾಕೇ ನೀಚ್ ಮುಟ್ಕೊಂಡು ತೊಗೊಂಬರ್ರಿ, ತಿಪ್ಪಿಸ್ತೇನೆ.
ನೋಡಲ್ಲಿ. ಕಾಜು ಹಾಕ್ಯಾರ, ಗೋಡಂಬಿ ಹಾಕ್ಯಾರ, ಕಲರು ಮೇಂಟೈನ್ ಮಾಡ್ಯಾರ. ಸ್ವಲ್ಪ ಅಳಕಾಗೈತಂತ ಫೋನ್ ಮೋತಿ ಒಗಿತಾರ ನೆಕ್ಕೋ.
ಏನ್?